ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ನೀಡುವ ಲೈಕ್ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪುವಂತೆ ಮಾಡುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಸೇಲ್ ಆಗುವ ಕಾರು ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಕಾರು ಖರೀದಿಸುವಾಗ ಮೊದಲು ನೋಡುವುದು ಅದರ ಬೆಲೆ. ಅದು ಮುಖ್ಯವಾಗಿ ಬಜೆಟ್ನಲ್ಲಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನೋಡುತ್ತಾರೆ. ಇದರ ನಂತರ ಮುಖ್ಯ ವಿಷಯವೆಂದರೆ ಬಣ್ಣ. ಅದಕ್ಕಾಗಿಯೇ ಒಂದು ರೀತಿಯ ಕಾರಿನ ಬಣ್ಣವನ್ನು ಅವಲಂಬಿಸಿವೆ ದರಗಳು ಬದಲಾಗುತ್ತವೆ. ಕೆಲವು ಬಣ್ಣದ ಕಾರುಗಳು ನಮ್ಮ ದೇಶದಲ್ಲಿ ಹೆಚ್ಚು ಮಾರಾಟವಾಗುತ್ತವೆ. ಬೇರೆ ಬಣ್ಣದ ಕಾರುಗಳು ಖರೀದಿಸಲು ಯಾರೂ ಆಸಕ್ತಿ ತೋರುವುದಿಲ್ಲ. ಮೂಢನಂಬಿಕೆಯು ಇದಕ್ಕೆ ದೊಡ್ಡ ಕಾರಣವಾಗಿ ಕೆಲಸ ಮಾಡುತ್ತದೆ. ಆದರೆ ಈಗ ಭಾರತೀಯ ಖರೀದಿದಾರರು ಆದ್ಯತೆ ನೀಡುವ ಒಂಬತ್ತು ಕಾರುಗಳು ಯಾವ ಬಣ್ಣದ್ದು ಎಂದು ತಿಳಿದುಕೊಳ್ಳೋಣ. ಸಣ್ಣ ಕಾರಿರಲಿ ಅಥವಾ ದೊಡ್ಡ ಕಾರಿರಲಿ, ಬಿಳಿ ಬಣ್ಣ ಎಲ್ಲರಿಗೂ ಇಷ್ಟವಾಗುತ್ತದೆ. ಅಂಕಿ ಅಂಶಗಳ ಪ್ರಕಾರ ಭಾರತದಲ್ಲಿ ಮಾರಾಟವಾಗುವ ಕಾರುಗಳು ಬಿಳಿ ಬಣ್ಣದ್ದಾಗಿರುತ್ತದೆ. ಆದರೆ ಬಿಳಿ ಬಣ್ಣದ ಕಾರುಗಳ ನಿರ್ವಹಣೆ ಕಷ್ಟ. ಆದರೆ ಪ್ರತಿಯೊಬ್ಬರೂ ಅವುಗಳನ್ನು ಖರೀದಿಸಲು ಇಷ್ಟಪಡುತ್ತಾರೆ. ಇದಕ್ಕೆ ಕೆಲವೊಂದು ಕಾರಣವೂ ಇದೆ ಎನ್ನಲಾಗುತ್ತದೆ. ಬಿಳಿ ಬಣ್ಣ ಶುಭದ ಸಂಕೇತವೆಂದು ಹೇಳಲಾಗುತ್ತದೆ. ಎರಡನೇ ಪಟ್ಟಿಯಲ್ಲಿ ಅತ್ಯಂತ ಜನಪ್ರಿಯ ಕಾರು ಬಣ್ಣವೆಂದರೆ ಬೆಳ್ಳಿ ಅಥವಾ ರೂಫೇಲಿ ಬಣ್ಣದ್ದು. ಈ ಕಲರ್ ಕಾರು ನಿರ್ವಹಣೆ ಸುಲಭವಾಗಿರುತ್ತದೆ. ಧೂಳು ಇದ್ದರೂ ಅದು ಅಷ್ಟೊಂದು ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಅಂಕಿಅಂಶಗಳ ಪ್ರಕಾರ ಈ ಕಾರುಗಳು ಭಾರತದಲ್ಲಿ ಮಾರಾಟವಾದ ಕಾರುಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಪಾಲು ಹೊಂದಿರುತ್ತದೆಯಂತೆ. ಸರಳತೆ ಎನ್ನುವುದು ಬೂದು ಬಣ್ಣದಲ್ಲಿ ಹೊರಹೊಮ್ಮುತ್ತದೆ ಎಂಬ ನಂಬಿಕೆ ಇದೆ. ಬಿಳಿ ಮತ್ತು ಬೆಳ್ಳಿಯ ನಂತರ ಗ್ರೇ ಮಾರಾಟವಾಗುವ ಕಾರು. ಈ ಕಾರಿನ ಮೇಲೆ ಧೂಳು, ಮಣ್ಣು ಬಿದ್ದರೂ ಅದು ಅಷ್ಟಾಗಿ ಬೇಗ ಕಾಣಿಸುವುದಿಲ್ಲ. ಭಾರತದಲ್ಲಿ ಮಾರಾಟವಾಗುವ ಕಾರುಗಳಲ್ಲಿ ಶೇಕಡ ಹನ್ನೊಂದರಷ್ಟು ಕಾರುಗಳು ಬೂದು ಬಣ್ಣದಲ್ಲಿರುತ್ತವೆ ಎಂದು ಅಂಕಿಅಂಶಗಳ ಪ್ರಕಾರ ಹೇಳುತ್ತವೆ. ನೀಲಿ ಬಣ್ಣವು ತನ್ನದೇ ಆದ ಗುಣಲಕ್ಷಣಗಳನ್ನು ಹೊಂದಿದೆ. ಇತರರಿಂದ ಎದ್ದು ಕಾಣಲು ಬಯಸುವವರು ಈ ಬಣ್ಣವನ್ನು ಇಷ್ಟಪಡುತ್ತಾರೆ. ಭಾರತದಲ್ಲಿ ಮಾರಾಟವಾಗುವ ಶೇಕಡ ನಾಲ್ಕರಷ್ಟು ಕಾರುಗಳು ನೀಲಿ ಬಣ್ಣದ್ದಾಗಿವೆ. ಅಲ್ಲದೆ ನೀಲಿ ಬಣ್ಣದ ಮೇಲೆ ಕಲೆ ಹಾಗೂ ಮಣ್ಣು, ಧೂಳು ಬಿದ್ದರೆ ಅಷ್ಟು ಬೇಗ ಗುರುತಿಸಲಾಗದು. ಹೀಗಾಗಿ ನೀಲಿ ಬಣ್ಣದ ಕಾರುಗಳು ಹೆಚ್ಚು ಮಾರಾಟವಾಗುತ್ತದೆ.
ಕೆಂಪು ಬಣ್ಣವು ಯುವಜನರಲ್ಲಿ ಬಹಳ ಜನಪ್ರಿಯವಾಗಿದೆ. ಹಾಗಾಗಿ ಕೆಂಪು ಬಣ್ಣದ ಜನಪ್ರಿಯತೆ ಎಂದಿಗೂ ಭಾರತದಂತಹ ದೊಡ್ಡ ದೇಶದಲ್ಲಿ ಕಡಿಮೆಯಾಗುವುದಿಲ್ಲ. ಅನೇಕ ಹ್ಯಾಚ್ ಬ್ಯಾಕ್ ಅಥವಾ ಸೂಪರ್ ಕಾರ್ ಖರೀದಿದಾರರು ಕೆಂಪು ಕಾರುಗಳನ್ನು ಬಯಸುತ್ತಾರೆ. ಭಾರತದಲ್ಲಿ ಮಾರಾಟವಾಗುವ ಎಲ್ಲ ಕಾರುಗಳಲ್ಲಿ ಐದು ಪ್ರತಿಶತವು ಕೆಂಪು ಬಣ್ಣದ್ದಾಗಿರುತ್ತದೆ. ಖರೀದಿದಾರರು ಹೆಚ್ಚು ಕಾರನ್ನು ಖರೀದಿಸದಿದ್ದರೆ ಅದು ಕಪ್ಪು ಬಣ್ಣದ ಕಾರು ಎನ್ನಲಾಗುತ್ತದೆ. ಈ ಬಣ್ಣವು ಹೆಚ್ಚು ನೋಡಲು ಆಕರ್ಷಕವಾಗಿರುತ್ತದೆ, ಆದರೆ ನಿರ್ವಹಣೆ ಕಷ್ಟ. ಭಾರತದಲ್ಲಿ ಮಾರಾಟವಾಗುವ ಶೇಕಡ ಐದರಷ್ಟು ಕಾರುಗಳು ಕಪ್ಪು ಬಣ್ಣದವುಗಳಾಗಿವೆ. ಅಲ್ಲದೆ ಕಪ್ಪು ಬಣ್ಣ ಅಶುಭ ಎನ್ನುವ ಕಾರಣವೂ ಭಾರತೀಯರಲ್ಲಿ ಮನೆ ಮಾಡಿದೆ. ಇನ್ನು ಭಾರತದಲ್ಲಿ ತಿಳಿ ಹಸಿರು ಕಾರುಗಳನ್ನು ಇನ್ನೂ ಜನಪ್ರಿಯವಾಗಿಲ್ಲ. ಆದರೆ ಇದು ಕ್ರಮೇಣ ಜನಪ್ರಿಯತೆಯನ್ನು ಗಳಿಸುತ್ತಿದೆ. ವಿಶೇಷವಾಗಿ ಎಸ್ ಯು ವಿ ಖರೀದಿದಾರರಲ್ಲಿ ಶೇಕಡ ಎರಡರಷ್ಟು ಹಸಿರು ಕಾರುಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಬೀಜ್ ಬಣ್ಣದ ಕಾರುಗಳು ಹೆಚ್ಚು ಸಾಮಾನ್ಯವಾಗಿದ್ದ ಸಮಯವಿತ್ತು, ಆದರೆ ಕ್ರಮೇಣ ಜನಪ್ರಿಯತೆ ಕಡಿಮೆಯಾಯಿತು. ಖರೀದಿದಾರರು ಬ್ಲೂ ಮತ್ತು ಗ್ರೇ ಕಡೆಗೆ ಆಕರ್ಷಿತರಾಗುತ್ತಾರೆ. ಆದರೆ ಇನ್ನೂ ಶೇಕಡ ಎರಡರಷ್ಟು ಖರೀದಿದಾರರು ಬೀಜ್ ಬಣ್ಣದ ಕಾರುಗಳನ್ನು ಖರೀದಿಸುತ್ತಾರೆ. ಸೆಡನ್ ಮತ್ತು ಐಷಾರಾಮಿ ಎಸ್ಯುವಿ ಖರೀದಿದಾರರಲ್ಲಿ ಮಾನವೀಯ ಮುಖ್ಯ ಕಾರಣ ಭಾರತದಲ್ಲಿ ಶೇಕಡ ಎರಡರಷ್ಟು ಖರೀದಿದಾರರು ನೇರಳೆ ಕಾರುಗಳನ್ನು ಬಳಸುತ್ತಾರೆ. ಸ್ನೇಹಿತರೆ, ಇಂತಹ ಇನ್ನೂ ಅನೇಕ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ವಿಷಯಗಳನ್ನು ತಿಳಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ thank you for watching.